Cough ಸಿರಪ್ನಿಂದಾಗಿ ಮಕ್ಕಳ ಮೇಲೆ ಯಾವ ರೀತಿಯಾಗಿ ದುಷ್ಪರಿಣಾಮ ಬೀಳುತ್ತೆ? ಈಗಾಗಲೇ ಏನು ಕಾಫ್ ಸಿರಪ್ ಅನ್ನ ಸೇವನೆ ಮಾಡಿದಂತಹ ಮಕ್ಕಳು ಕೂಡ ಈಗ ಪ್ರಾಣವನ್ನ ಕಳೆದುಕೊಂಡಿರುವಂಥದ್ದು, ಜೊತೆಗೆ ಈಗ ಪೋಷಕರು ಕೂಡ ಆತಂಕದಲ್ಲಿ ಇರುವಂಥದ್ದು. ಹಾಗಿದ್ರೆ ಕೆಮ್ಮು, ಶೀತ, ನೆಗಡಿ ಬಂದಾಗ ಪೋಷಕರು ಏನ್ ಮಾಡಬೇಕು ಅನ್ನುವಂತಹ ವಿಚಾರ ಈಗ ಸದ್ಯ ಇರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಈಗ ಸದ್ಯ ಡಾಕ್ಟರ್ ಅಂಜನಪ್ಪ ಅವರಿದ್ದಾರೆ, ಅವ್ರನ್ನೇ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಕಾಫ್ ಸಿರಪ್ನಿಂದಾಗಿ ಈಗಾಗಲೇ ಪೋಷಕರು ಆಮೇಲೆ ಮಕ್ಕಳು ಕೂಡ ಆತಂಕದಲ್ಲಿ ಇರುವಂಥದ್ದು, ಏನು ಸಜೆಸ್ಟ್ ಮಾಡ್ತೀರಾ ಸರ್? ಈಗ ಕೆಮ್ಮು, ಶೀತ, ನೆಗಡಿ ಬಂದ ತಕ್ಷಣನೇ ಆಸ್ಪತ್ರೆಗೆ ಬರುವಂಥದ್ದು, ಡಾಕ್ಟರ್ನ ನೋಡುವಂಥದ್ದು, ಈಗಾಗಲೇ ಕಾಫ್ ಸಿರಪ್ನಿಂದ ಒಂದಷ್ಟು ಆತಂಕ ಸೃಷ್ಟಿಯಾಗಿದೆ, ಏನು ಹೇಳ್ತೀರಿ ಈ ಸಂಬಂಧ?
ನೋಡಪ್ಪ, ಕೆಮ್ಮು, ನೆಗಡಿ, ಶೀತ ಸರ್ವೇ ಸಾಮಾನ್ಯವಾದ ಮಕ್ಕಳಿಗೆ ದೊಡ್ಡೋರಿಗೆ ಬರುವಂಥ ಅಪ್ಪರ್ ರೆಸ್ಪಿರೇಟರಿ ಪ್ರಾಬ್ಲಮ್. ಅದು ಸಾಂಕ್ರಾಮಿಕ ರೋಗಗಳು ಅಂತೀವಿ ನಾವು, ಕಮ್ಯುನಿಕೇಬಲ್ ಡಿಸೀಸ್ ಅಂತೀವಿ. ಮೊದಲು ಯಾಕೆ ಕೆಮ್ಮು ಬರುತ್ತೆ ಅಂದರೆ ವೆರಿ ಸಿಂಪಲ್, ಇನ್ನೂರಕ್ಕಿಂತಲೂ ಹೆಚ್ಚು ವೈರಸ್ಗಳಿದ್ದಾವೆ. ಕಾಮನ್ ಕೋಲ್ಡ್ ಅಂತೀವಿ ನಾವು. ಇಂಥ ವೈರಸ್ನಿಂದ ಬರುತ್ತೆ, ಬ್ಯಾಕ್ಟೀರಿಯಿಂದ ಬರುತ್ತೆ, ಡಸ್ಟಿಂದ ಬರುತ್ತೆ, ಪೋಲೆನ್ಸಿಂದ ಬರುತ್ತೆ, ಕಾಂಗ್ರೆಸ್ ಗಿಡ ಎಲ್ಲಿರುತ್ತೋ ಅಲ್ಲಿಂದ ಬರುತ್ತೆ. ಸೊ ಇವು ನೂರೆಂಟು ಕಾರಣಗಳಿಂದ ಕೆಮ್ಮು, ನೆಗಡಿ ಬರುತ್ತೆ, ಜ್ವರನೂ ಇರುತ್ತೆ. ಸೊ ಕೆಮ್ಮು, ನೆಗಡಿ, ಜ್ವರಕ್ಕೆ ತಲತಲಾಂತರದಿಂದ ಜನ ಔಷಧಿಗಳು ಕೊಡ್ತಾನೆ ಇದ್ದಾರೆ. ನಾನು ನಲವತ್ತೈದು ವರ್ಷ ಆಯಿತು ಡಾಕ್ಟ್ರಾಗಿ, ಫಸ್ಟ್ ಟೈಮ್ ನಾನು ಕೇಳ್ತಿರೋದು ಈ ಕೆಮ್ಮಿನ ಸಿರಪ್ನಿಂದ ಹದಿನೈದು ಜನ ಮಕ್ಕಳು ತೀರ್ಕೊಂಡಿದ್ದಾವೆ ಅಂತ. ಅದಕ್ಕೆ ಇವತ್ತು ತಂದೆ ತಾಯಿಗಳಿಗೆ ಆತಂಕ. ಸರ್ಕಾರ ಹೇಳಿದೆ ಎರಡು ವರ್ಷದ ಮಕ್ಕಳವರೆಗೂ ಕಾಫ್ ಸಿರಪ್ ಹಾಕಬೇಡಿ, ಆದ್ದರಿಂದ ಸಾವಾಗತ್ತೆ ಅಂತ. ಬಟ್ ಜನಸಾಮಾನ್ಯರಿಗೆ ಗೊಂದಲ, ಇಷ್ಟು ದಿನದಿಂದ ಆಗ್ತಾಯಿದೆ, ಈಗ ಯಾಕಾಯಿತು? ಆ್ಯಂಡ್ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಎಲ್ಲಿ ರಾಜಸ್ಥಾನ್ ಗುಜರಾತ್ನಲ್ಲಿ ಏನಾಯ್ತಲ್ಲ ಅಲ್ಲಿ ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್, ಆ ಡಾಕ್ಟ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಸೊ ಅದರೊಳಗೆ ಏನು ಕಂಟಾಮಿನೇಷನ್ ಆಗಿತ್ತು, ಒಂದು ಭಾಳ ಸಿಂಪಲ್ಲಾಗಿ ನೆಗಡಿ ಕೆಮ್ಮು ಸಿರಪ್ಗಳಲ್ಲಿ ಯೂಶಲಿ ಆಂಟಿ ಹಿಸ್ಟಮಿನ್ ಅಂತೀವಿ ನಾವು, ಕೆಲವು ಸಮಯ ಪ್ಯಾರಾಸಿಟಮಾಲ್ ಇರುತ್ತೆ, ಕೆಲವು ಸಮಯ ಕೊಡಿನ್ ಇರುತ್ತೆ. ಸೊ ಇವು ಯಾವೂ ಕೂಡ ಮನುಷ್ಯನ ಕೊಲ್ಲುವಂಥ, ಮಕ್ಕಳನ್ನ ಕೊಲ್ಲುವಂಥ ಔಷಧಿ ಅಲ್ಲ. ಸೊ ಏನೋ ಒಂದು ಪ್ರಾಬ್ಲಮ್ ಆಗಿರಬೇಕು, ಅದನ್ನು ಕಂಡುಹಿಡಿದಿದ್ದಾರೆ, ಆಲ್ರೆಡಿ ರಿಪೋರ್ಟ್ ಬಂದಿದೆ. ಅದರೊಳಗೆ ಡಿ ಇ ಜಿ ಅಂತ, ಡೈ ಇಥಿಲಿನ್ ಗ್ಲೈಕಾಲ್ ಅಂತ ಒಂದು ಕಾಂಪೌಂಡು, ಅದು ಆ್ಯಕ್ಚುಲಿ ಪಾಯ್ಸನಸ್. ಅದು ಅದು ಅದನ್ನು ಕುಡಿದ್ರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಅದನ್ನು ಆ್ಯಕ್ಚುಲಿ ಕಾಫ್ ಸಿರಪ್ನಾಗ ಯೂಸ್ ಮಾಡಲ್ಲ. ಅಲ್ಲಿ ತಯಾರಿಕೆ ಮಾಡುವಾಗ ಏನೋ ಕನ್ಫ್ಯೂಷನ್ ಆಗಿದೆ ಅಥವಾ ಕಂಟಾಮಿನೇಷನ್ ಆಗಿದೆ, ಏನೋ ಮಿಸ್ಟೇಕ್ ಆಗಿದೆ. ಸೊ ಈಗ ಕಾಫ್ ಸಿರಪ್ನಿಂದ ಸತ್ರು ಅಂತ ಹೇಳಿದರೆ ಸಾವಿಗೆ ನೂರೆಂಟು ಕಾರಣ, ಅದರಲ್ಲಿ ಇದು ಒಂದು ಕಾರಣ ಅಂತ ಹೇಳಿದ್ದಾರೆ. ಇದನ್ನು ನಂಬಲಿಕ್ಕೆ ಅಸಾಧ್ಯ. ಒಬ್ಬ ವೈದ್ಯನಾಗಿ ಕಾಫ್ ಸಿರಪ್ನೊಳಗೆ ನಾನು ನಲವತ್ತೈದು ವರ್ಷದಿಂದ ನೋಡಿಲ್ಲ, ಇವತ್ತು ಯಾಕಪ್ಪ ಸತ್ತೋಯ್ತು ಅಂತಂದರೆ Definitely there is some problem in the syrup ಅಷ್ಟೇ. ವೆರಿ ವೆರಿ ಕ್ಲಿಯರ್. ಪಾಯ್ಸನ್ ಕುಡಿಸ್ದಂಗೆ ಆಗಿದೆ. ಪಾಯ್ಸನ್ ಕುಡಿಸಿದ್ರೆ ಸತ್ತು ಹೋಗ್ತಾರೆ. ಕಾಫ್ ಸಿರಪ್ನೊಳಗೆ ಪಾಯ್ಸನ್ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ತಂದೆ ತಾಯಿಗಳಲ್ಲಿ ಒಂದು ಮನವಿ, ದಯವಿಟ್ಟು ಆತಂಕಕ್ಕೊಳ್ಳಬೇಡಿ. ಅದೊಂದು ಪರ್ಟಿಕ್ಯುಲರ್ ಬ್ಯಾಚ್ ಹಂಗಾಗಿ ಅದನ್ನು ಆಲ್ರೆಡಿ ಐಡೆಂಟಿಫೈ ಮಾಡಿ ಅದನ್ನು ಆಲ್ರೆಡಿ ಬ್ಯಾನ್ ಮಾಡಿ ಮಾರ್ಕೆಟ್ನಿಂದ ವಾಪಸ್ ತೊಗೊಂಡಾಗಿದೆ. ನಮ್ಮ ಕರ್ನಾಟಕಕ್ಕಂತೂ ಆ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಬಂದೇ ಇಲ್ಲ. ದಿನೇಶ್ ಗುಂಡೂರಾವ್ ಅವರು ನಮ್ಮ ಮಾನ್ಯ ಮಂತ್ರಿಗಳು ಹೇಳಿದ್ದಾರೆ, ಯಾರು ಆತಂಕ ಪಡಬೇಡಿ ಅಂತ. ನಾವು ಕೂಡ ಅದನ್ನೇ ಹೇಳ್ತೀವಿ. ಮತ್ತು ಏನು ಮಾಡ್ಬೇಕು ಡಾಕ್ಟ್ರೆ? ಸಿ, ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ ಯಾರು ಮನೆ ಮದ್ದು ಮಾಡಲ್ಲ. ಇವು ಮಾತೆತ್ತಿರೆ ಠಕ್ ಅಂತ ವಾಸಿ ಆಗ್ಬಿಡ್ಬೇಕು, ಅವ್ರಿಗೆ ಬಂದಿನನೇ ವಾಸಿ ಆಗ್ಬಿಡ್ಬೇಕು, ಡಾಕ್ಟ್ರು ಕೊಟ್ಟ ತಕ್ಷಣನೇ ಕ್ಯೂರ್ ಆಗ್ಬಿಡ್ಬೇಕು. ಈ ಮೆಂಟಾಲಿಟಿನ ಮೊದಲು ಬಿಡಿ. ನಿಮ್ಮ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಬಂದಾಗೆ ಒಂದೆರಡು ದಿನ ಸುಮ್ಮನೆ ಇರಿ. ಸುಮ್ಮನೆ ಇರಿ ಅಂದರೆ ಬಿಸಿನೀರು ಕುಡಿಸಿ, ಬೆಚ್ಚಗಿರೋ ಬಟ್ಟೆ ಹಾಕಿ, ಮೂಗು ಒರೆಸಿ, ಇವೆಲ್ಲ ಇಂಪಾರ್ಟೆಂಟು. ಇದು ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಇನ್ನೊಂದು ನೀವು ತಿಳ್ಕೊಬೇಕು ತಂದೆ ತಾಯಿಗಳು, ಹಳೆ ಕಾಲದಲ್ಲಿ ಒಂದು ಮಾತಿತ್ತು, ನಾನು ಹಳ್ಳಿ ರೈತನ ಮಗ, ಅದಕ್ಕೆ ಈ ಮಾತನ್ನು ಹೇಳ್ತಿದ್ದೀನಿ. ಬೀದಿ ಮಕ್ಕಳು ಬೆಳ್ಕೊಂಡು ಹೋದೋ, ಕೋಣೆ ಮಕ್ಕಳು ಕೊಳಸ್ಕೊಂಡು ಹೋದೋ ಅನ್ನೋರು. ಅಂದರೆ ನಿಮ್ಮ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಬಂದಾಗ ನ್ಯಾಚುರಲ್ ರೆಸಿಸ್ಟೆನ್ಸ್ ಬರುತ್ತೆ. ಅಂದರೆ ಯಾವುದೇ ಒಂದು ವೈರಸ್ ಮಗುವಿನ ದೇಹದೊಳಗೆ ಹೋದರೆ ಅದರ ರಿಯಾಕ್ಷನ್ನಿಂದ ಜ್ವರ ಬರೋದು, ನೆಗಡಿ ಬರೋದು. ಆ ರಿಯಾಕ್ಷನ್ ಆದಾಗೆ ದೇಹ ಒಳಗಡೆನೆ ಆಂಟಿಬಾಡಿನ ಉತ್ಪತ್ತಿ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ವೈರಸ್ ಹೋದಾಗೆ ಅದೇ ನೋಡ್ಕೊಳ್ಳುತ್ತೆ. ಅದನ್ನೇ ನಾವು ಇಮ್ಯುನಿಟಿ ಅನ್ನೋದು. ನೀವು ಬಂದಿದ್ದಕ್ಕೆಲ್ಲ ಠಕ್ ಅಂತ ಔಷಧಿ ಹಾಕ್ಬಿಟ್ರೆ ಆ ಮಗುಗೆ ರೆಸಿಸ್ಟೆನ್ಸೇ ಬರೋದಿಲ್ಲ. ಅದರಿಂದ ಇವೆಲ್ಲವನ್ನು ಸರಳವಾಗಿ ತಕ್ಕೊಳ್ಳಿ. ಬಟ್ ಹಾಗೆ ಮಾಡ್ತಾಯಿದ್ರು ಅನ್ಫಾರ್ಚುನೇಟ್ಲಿ ಇವತ್ತು ಮಾಧ್ಯಮ ಯಾವ ಮಟ್ಟಕ್ಕಿದೆ ಅಂದರೆ ವಿತಿನ್ ನೋ ಟೈಮ್ ಇಡೀ ಪ್ರಪಂಚಕ್ಕೇ ಒಂದು ಸಣ್ಣ ಸುದ್ದಿ ಕೂಡ ಹರಡ್ಬಿಡುತ್ತೆ. ಆದರೆ ಹದಿನೈದು ಜನ ಸತ್ತಿರೋ ಸಣ್ಣ ಸುದ್ದಿ ಏನಲ್ಲ, ಅದಂತೂ ಸತ್ಯ. ಆ್ಯಂಡ್ ಪ್ರತಿ ತುಂಬ ಮನೆಯಲ್ಲೂ ಮಕ್ಕಳಿರ್ತವೆ, ಎಲ್ರಿಗೂ ಗಾಬರಿ ಆಗುತ್ತೆ, ಏನಪ್ಪ ಬರೀ ಕೆಮ್ಮು ಸಿರಪ್ ಹಾಕಿ ನಮ್ಮ ಮಕ್ಕಳು ಗ ಸತ್ತೋಗ್ಬಿಟ್ರೆ ನಾವೇನು ಮಾಡಬೇಕು ಅಂತ. ಸೊ ಆದ್ದರಿಂದ ಭಾಳ ಇಂಪಾರ್ಟೆಂಟು. ಈಗ ಆಗಿರೋದು ಒಂದು ಎಪಿಸೋಡ್ ಅಷ್ಟೇ, ಅದನ್ನು ಆಲ್ರೆಡಿ ವಿತ್ಡ್ರಾ ಮಾಡಿದ್ದಾರೆ. ಆ ಪರ್ಟಿಕ್ಯುಲರ್ ಡಾಕ್ಟ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಡಾಕ್ಟ್ರದ್ದು ಏನು ತಪ್ಪಿರಲ್ಲ ಇದರೊಳಗೆ, ಅವ್ನು ಪ್ರಿಸ್ಕ್ರೈಬ್ ಮಾಡಿರ್ತಾನೆ, ಯಾರು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ ಅಥವಾ ಇವನು ಆ ಮ್ಯಾನುಫ್ಯಾಕ್ಚರಿಂಗ್ನೊಳಗೆ ಪಾರ್ಟ್ನರ್ ಇದ್ದರೆ ಇವನ್ನ ಅರೆಸ್ಟ್ ಮಾಡ್ಬೋದು, ಅದರ್ವೈಸ್ ಅವನದೇನು ತಪ್ಪಿರೋದಿಲ್ಲ. ದಯವಿಟ್ಟು ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ನಡಿಗೆ ಬಂದಾಗ ವೈದ್ಯರ ಸಲಹೆ ಇಲ್ದಿರ ಔಷಧಿ ಕೊಡಬೇಡಿ, ಅದೊಂದು ಭಾಳ ಇಂಪಾರ್ಟೆಂಟ್. ಸೆಲ್ಫ್ ಮೆಡಿಕೇಷನ್ ಅಂತೀವಿ. ಆಮೇಲೆ ನಿಮ್ಗೆ ಏನಾಗ್ಬಿಡುತ್ತೆ ಇನ್ನೊಂದು, ಮಕ್ಕಳಿಗೆ ಡೋಸ್ ನೋಡಿ, ನಾನು ಸೀನಿಯರ್ ಡಾಕ್ಟ್ರ್ ಆದರೂ ಕೂಡ ಮಕ್ಕಳು ಯಾರಾದರೂ ಬಂದರೆ ನಾನು ನೋಡಲ್ಲ ನೋಡಲ್ಲ ಅಂದರೆ ಮಕ್ಕಳ ಡಾಕ್ಟ್ರ್ ಹತ್ರ ಹೋಗಪ್ಪ, ಕರೆಕ್ಟಾಗಿ ಡೋಸ್ ಕೊಡ್ತಾರೆ. ಯಾಕಂದರೆ ಡೋಸ್ಗಳು ಇಂಪಾರ್ಟೆಂಟು, ಕೊಡುವ ಔಷಧಿ ಎಷ್ಟು ಇಂಪಾರ್ಟೆಂಟೋ ಕೊಡೋ ಡೋಸ್ ಅಷ್ಟೇ ಇಂಪಾರ್ಟೆಂಟು, ಎಷ್ಟು ದಿನ ಕೊಡ್ತೀರಿ ಅದೆಲ್ಲವನ್ನು ಇಂಪಾರ್ಟೆಂಟ್ ಆಗುತ್ತೆ, ಯಾವ ಪ್ರಮಾಣದಲ್ಲಿ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು.
ಯಾವ ಪ್ರಮಾಣದಲ್ಲಿ?
ಅದನ್ನು ನೋಡಿಕೊಂಡು ಮಾಡಿ ನೀವಾಗೆ ನೀವು. ಇನ್ನೊಂದೇನಾಗುತ್ತೆ, ಜನಗಳು ಅಯ್ಯೋ ಕಡಿಮೆನೇ ಆಗಿಲ್ವಲ್ಲ, ಇನ್ನೊಂದು ಸ್ಪೂನ್ ಕುಡಿಸಿರಿ ಏನಾಗುತ್ತೆ, ಇನ್ನೊಂದು ಸ್ಪೂನ್ ಕುಡಿಸಿರಿ ಏನಾಗುತ್ತೆ. ಅದರೊಳಗೆ ಮನೆಗಳೆಲ್ಲ ಎಲ್ಲ ಸೂಪರ್ ಡಾಕ್ಟ್ರುಗಳೇ. ಅಜ್ಜಿ ಒಂದು ಹೇಳುತ್ತೆ, ಅಮ್ಮ ಒಂದು ಹೇಳುತ್ತೆ, ಅಯ್ಯೋ ಅದು ನೀನು ಹಾಕಿದ್ದು ಸರಿ ಇಲ್ಲ, ಅದು ತಗೋ, ನಮ್ಮ ಅಜ್ಜಿ ಇದು ಹಾಕ್ತಿದ್ಲು ಇದು ತಗೋ. ನೂರೆಂಟು ಬ್ರ್ಯಾಂಡ್ಗಳಿದ್ದಾವೆ, ಒಂದು ಬ್ರ್ಯಾಂಡಲ್ಲ. ಓ ಅದ್ಯಾಕೋ ಸರಿ ಇಲ್ಲ, ಇದನ್ನು ಹಾಕು, ಇದನ್ನು ಹಾಕೋ, ಅದು ಸರಿಯಲ್ಲ, ಈ ರೀತಿ ಹಾಕ್ತಾರೆ. ಅಷ್ಟೇ ಅಲ್ಲ, ಎರಡು ತಿಂಗಳಿಂದ ತಂದು ಎಲ್ಲೋ ಕಿಟಿಕಿಗೆ ಇಟ್ಟಿರ್ತಾರೆ, ಅದನ್ನೇ ಹಾಕ್ತಾರೆ. ಸೊ ನೂರೆಂಟು ಪ್ರಾಬ್ಲಮ್ ಇರ್ತವೆ. ಅದರಿಂದ ನೆಗಡಿ, ಕೆಮ್ಮು, ಜ್ವರ ಅತ್ಯಂತ ಸಾಮಾನ್ಯವಾದ ಕಾಯಿಲೆಗಳು ಮಕ್ಕಳಿಗೆ ಬರುವಂಥದ್ದು. ಒನ್ ಆರ್ ಟೂ ಡೇಸು ನೀವು ಭಯ ಬೀಳಬೇಡಿ. ಅದರಲ್ಲೂ ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಮ ಫ್ಯಾಮಿಲಿ ಡಾಕ್ಟ್ರು, ಮಕ್ಕಳ ಡಾಕ್ಟ್ರ್ ಅಂತಾರೆ. ಅನ್ಫಾರ್ಚುನೇಟ್ಲಿ ಇವತ್ತು ಏನಾಗ್ಬಿಟ್ಟಿದೆ, ಎಲ್ಲ ಜನರು ಮಕ್ಕಳ ಡಾಕ್ಟ್ರ್ ಹತ್ರ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಅವ್ರ ಕನ್ಸಲ್ಟೇಷನ್ನೇ ಏಳ್ನೂರೈವತ್ತು ರೂಪಾಯಿ ಇರುತ್ತೆ. ಸೊ ಹಂಗಾಗಿ ಎಷ್ಟೋ ಜನ ಅದಕ್ಕೋಸ್ಕರವಾಗಿ ಅಂಗಡಿಗೆ ಹೋಗಿ ಡೈರೆಕ್ಟ್ ಇವತ್ತು ಅಂಗಡಿ ಒಳಗೆ ಅಕ್ರಾಸ್ the counter sale ಆಗ್ತವೆ. ಅಲ್ಲೇ ಹೋಗಿ ಕೆಮ್ಮು ಸಿರಪ್ ಕೊಡಿ ನಮಗೆ ಅಂದರೆ ಕೊಡ್ತಾರೆ, ಫೀಸ್ ಇಲ್ಲ ಅಂದರೆ ಕನ್ಸಲ್ಟೇಷನ್ ಫೀಸ್ ಇಲ್ಲ. ಹಂಗಾಗಿ ಜನಗಳು ಎಲ್ಲಿ ಗೊಂದಲ ಆಗುತ್ತೆ ಅಂದರೆ ತಾವೇ ತೊಗೊಂಡೋಗಿ ಹಾಕೋದಕ್ಕೆ, ಮ ಡಾಕ್ಟ್ರುಗಳ ಸಲಹೆ ಇಲ್ದಿರ ಹಾಕೋದು, ಇವೆಲ್ಲವೂ ತಪ್ಪು.
ಇನ್ನು ಕಾಫ್ ಸಿರಪ್ ಅನ್ನ ಕುಡಿದ್ರೆ ಮೂತ್ರ ಬಂದಾಗುತ್ತಾ, ಕಿಡ್ನಿ ಫೇಲ್ಯೂರ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಿರುವಂಥದ್ದು. ಏನ್ ಹೇಳ್ತೀರಿ ಸರ್ ಪೋಷಕರಿಗೆ?
ಯಾವುದೇ ಕಾಫ್ ಸಿರಪ್ನಲ್ಲಿ ಕಿಡ್ನಿ ಫೇಲ್ಯೂರ್ ಆಗಲ್ಲ. ಇದೊಂದು ಪರ್ಟಿಕ್ಯುಲರ್ ಕಾಂಪೌಂಡ್ ಅವಲೇ ಹೇಳಿದೆ ನಾನು, ಡಿ ಇ ಜಿ ಅಂತ, ಡೈ ಎಥಿಲಿನ್ ಗ್ಲೈಕಾಲ್. ಇದು ನೆಫ್ರೋಟಾಕ್ಸಿಕ್, ನ್ಯೂರೋಟಾಕ್ಸಿಕ್ ಎಲ್ಲ ಇದು. ಅಂದರೆ ನೆಫ್ರೋ ಅಂದರೆ ಕಿಡ್ನಿ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ನ್ಯೂ ನರ್ವಸ್ ಸಿಸ್ಟಮ್ ಫೇಲ್ಯೂರ್ ಆಗುತ್ತೆ, ಕೋಮಾಗೆ ಹೋಗ್ತಾರೆ, ಸತ್ತು ಹೋಗ್ತಾರೆ. ಸೊ ಇದು ಪರ್ಟಿಕ್ಯುಲರ್ ಡ್ರಗ್ಸು, ಕಾಫ್ ಸಿರಪ್ ಅಲ್ಲ. ಕಾಫ್ ಸಿರಪ್ನಲ್ಲಿ ಇರ್ತಕ್ಕಂಥ ಇರಬಾರ್ದು, ಇದು ಅದು ಇದೆ, ಅದರಿಂದ ಹಂಗಾಗಿರ್ಬೋದು. ಸೊ ಎಲ್ಲ ಕಾಫ್ ಸಿರಪ್ನೊಳಗೆ ಡ್ರೌಸಿನೆಸ್ ಬರುತ್ತೆ, ಸಿ ಪಿ ಎಮ್ ಅಂತ ಇರುತ್ತೆ. ಅದು ಸ್ವಲ್ಪ ಡೋಸ್ ಜಾಸ್ತಿ ಆದರೆ ಮಗು ನಿದ್ದೆ ಮಾಡುತ್ತೆ, ಶುಗರ್ ಇರುತ್ತೆ, ಖುಷಿಯಿಂದ ಕುಡಿಯುತ್ತೆ. ಅದರೊಳಗೆ ಕಾಂಪೋನೆಂಟ್ಸ್ ಇಂಪಾರ್ಟೆಂಟ್, ಬಾಟ್ಲ್ ಮೇಲೆ ಪ್ರಿಂಟ್ ಮಾಡಿರ್ತಾರೆ ಯಾವುದ್ಯಾವ್ದು ಎಷ್ಟು ಕಾಂಪೋನೆಂಟ್ ಇದೆ ಅಂತ ಕಾಫ್ ಸಿರಪ್ನೊಳಗೆ. ಆದ್ದರಿಂದ ದಯವಿಟ್ಟು ಅದನ್ನು ನೋಡಬೇಕು. ನೀವು ನೋಡಿದರೂ ನಿಮ್ಗೆ ಅರ್ಥ ಆಗೋದಿಲ್ಲ. ಬಟ್ ಡೆಫಿನೆಟ್ಲಿ ಇದುವರೆಗೂ ನಾವು ಬರೆದಿರೋ ಅಂಥ ಅಥವಾ ನಾವು ನೋಡಿರೋಂಥ ಯಾವ ಸಿರಪ್ನೊಳಗೂ ಕೂಡ ಕಿಡ್ನಿ ಫೇಲ್ಯೂರ್ ಆಗೋಂಥ ಕಾಂಪೊನೆಂಟ್ ಇಲ್ಲ. ಸೊ ಅದರಿಂದ ಇದೊಂದು ಯಾವುದೋ ವಿಶೇಷವಾದ ಸುದ್ದಿ, ಹಂಗಾಗಬಾರ್ದಿತ್ತು, ಆಗಿದೆ. ಇನ್ನು ಮುಂದೆ ನೀವು ದಯವಿಟ್ಟು ಎರಡು ವರ್ಷದ ಕೆಳಗಡೆ ಮಕ್ಕಳಿಗೆ ಸಿರಪ್ ಹಾಕಬೇಡಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವು ಬಟರ್ಫ್ಲೈ ಇದ್ದಂಗೆ ಮಕ್ಕಳು, ಇವು ಸ್ವಲ್ಪ ಸೂಕ್ಷ್ಮ ಇದಾದರೂ ಕೂಡ ಹೆಚ್ಚು ಕಮ್ಮಿ ಆಗ್ತದೆ, ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ, ಅದು ಒಳ್ಳೆಯದು. ಎರಡನೇದು, ಎಲ್ಲ ಕಾಫ್ ಸಿರಪ್ಗಳಲ್ಲೂ ಈ ಡಿ ಇ ಜಿ ಇಲ್ಲ, ಹಂಗಾಗಿ ನೀವು ಆತಂಕ ಕೊಡಬೇಡಿ. ಸೊ ಆದರೂ ಕೂಡ ನಿಮ್ಮ ಹುಷಾರನ್ನ ನೀವಿರಿ ಅಂತ ಹೇಳ್ತೀನಿ ಅಷ್ಟೆ.
ಓಕೆ, ಇನ್ನು ವೈದ್ಯರ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೆ ಮೆಡಿಕಲ್ನಲ್ಲಿ ಟ್ಯಾಬ್ಲೆಟ್ಗಳನ್ನು ಕೊಡುವಂಥದ್ದು ಅಥವಾ ಟಾನಿಕ್ಗಳನ್ನು ಕೊಡ್ತಾರಾ ಸರ್? ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ನಲ್ಲಿ ಹೇಳೋದಾದರೆ, ನಿಮ್ಮ ಅನುಭವದಲ್ಲಿ ಹೇಳೋದಾದರೆ?
ಇಲ್ಲ, ನಾನು ಆಲ್ ಓವರ್ the world ಹೋಗಿದ್ದೀನಿ. ನಮ್ಮ ದೇಶ, ಬಾಂಗ್ಲಾದೇಶ, ಪಾಕಿಸ್ತಾನ ಇವು ಬಿಟ್ಟರೆ ಬೇರೆ ಎಲ್ಲೂ ಈ ಥರ ಡ್ರಗ್ಸ್ ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡಲ್ಲ. ನಮ್ಮ ದೇಶದೊಳಗೆ ಅಷ್ಟೇ ಕೆಲವು ಡ್ರಗ್ಸ್ನ ಕೊಡಬಹುದು ಅವರು. ಸೊ ಎಲ್ಲ ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ನೇ ಬೇಕು ಅಂತ ಏನಿಲ್ಲ. ಇವಾಗ ಇನ್ನು ಕೆಲವು ಶೆಡ್ಯೂಲ್ ಡ್ರಗ್ಸ್ ಅಂತೀವಿ, ಮಾರ್ಫಿನ್ನು, ಪೆಥಿಡಿನ್ನು, ಆ್ಯಂಗ್ ಆಂಕ್ಸಿಯೋಲೈಟಿಕ್ ಡ್ರಗ್ಸು, ನ್ಯೂರೋಜೆನಿ ಅವ್ಯಾವ ಕೊಡೋಂಗೇ ಇಲ್ಲ ಅವರು. ಕೆಲವರು ನಮ್ಮ ರಿಜಿಸ್ಟ್ರೇಷನ್ ನಂಬರು, ನಮ್ಮ ಸೀಲು ಇರಬೇಕು. ಆಮೇಲೆ ಈಚೀಚೆಗೆ ಲೆಜಿಬಲಿ ಬರಿಬೇಕು, ಕ್ಯಾಪಿಟಲ್ ಲೆಟ್ರನ್ನ ಬರಿಬೇಕು ಡಾಕ್ಟ್ರುಗಳು. ಅನೇಕ ಡಾಕ್ಟ್ರುಗಳು ಬರೆಯೋದು ಅದು ಅರ್ಥನೇ ಆಗಲ್ಲ, ಇನ್ನೊಬ್ಬ ಡಾಕ್ಟ್ರಿಗೆ ಗೊತ್ತೂ ಆಗಲ್ಲ. ಮೆಡಿಕಲ್ ಸ್ಟೋರ್ನವರು ಹೆಂಗೋ ಓದ್ತಾರೆ, ಏನೋ ಒಂದು ಅಂದಾಜು ಮೇಲೆ ಕೊಡ್ತಾರೆ, ಹಂಗಾಗಿ ಮಿಸ್ಟೇಕ್ಗಳಾಗ್ತವೆ. ಇವತ್ತಿನ ಕರೆಕ್ಟ್ ಸರ್ಕಾರಿ ಆದೇಶ ಏನಂದರೆ, ಸ್ಟ್ಯಾಂಡರ್ಡ್ ಪ್ರಿಸ್ಕ್ರಿಪ್ಷನ್ ಅಂದರೆ ವೈದ್ಯರು ಕ್ಯಾಪಿಟಲ್ ಲೆಟರ್ನಾಗೆ ಲೆಜಿಬಲಿ ಬರಿಬೇಕು, ಡೋಸು ಬರಿಬೇಕು, ಯಾವ ಹೆಂಗೆ ತೊಗೋಬೇಕು ಅಂತ ಬರಿಬೇಕು. ಇದು ಭಾಳ ಇಂಪಾರ್ಟೆಂಟು. ಆಮೇಲೆ ಡ್ರಗ್ಸ್ನೂ ಅಷ್ಟೇ, ಎಲ್ಲಿಡಬೇಕು ಅಲ್ಲಿಡಬೇಕು, ಬಿಸಿಲ್ನಾಗ ಇಡೋಂಗಿಲ್ಲ, ಎಲ್ಲನೂ ಡೀಪ್ ಫ್ರೀಜ್ನಾಗ ಇಡಬೇಕು ಅಂತಲ್ಲ, ರೆಫ್ರಿಜರೇಟರ್ನಾಗ ಇಡುವಂಥ ಡ್ರಗ್ಸ್ ಇದ್ದಾವೆ. ಸೊ ಹಂಗಾಗಿ ಇವೆಲ್ಲವೂ ಕೂಡ ಕೆಲವರು ಸಿಮಿಲರ್ ನೇಮ್, ಒಂದೇ ಥರ ಬಣ್ಣ ಇರುತ್ತೆ, ಬಟ್ ಔಷಧಿ ಬೇರೆ ಇರುತ್ತೆ, ಒಂದೇ ಥರ ಹೆಸರಿರ್ತದೆ, ರೌಟ್ ಹೆಚ್ಚು ಕಮ್ಮಿ, ಅಂಥವನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಸರ್ಕಾರದ ನೋಟಿಫಿಕೇಷನ್ ಇದೆ. ಆ್ಯಂಡ್ ಮೆಡಿಕಲ್ ಸ್ಟೋರ್ನವರು ದಯವಿಟ್ಟು ಈ ಮೆಡಿಸನ್ಗಳನ್ನ ನೀವು ಸುಮ್ಮನೆ ಕೇಳಿದವ್ರಿಗೆಲ್ಲ ಕೊಡ್ಬೋದು. ಬೇದಿ ಆತ ಇದೆ ಕೊಡಿ ಅಂದರೆ ಕೊಡ್ತಾರೆ, ಕೆಮ್ಮಿದೆ ಕೊಡಿ ಅಂದರೆ ಕೊಡ್ತಾರೆ, ಜ್ವರ ಕೆಲವೆಲ್ಲ ಸೇಫ್ ಡ್ರಗ್ಸ್ ಇವಾಗ ಪ್ಯಾರಾಸಿಟಮಾಲು ಜ್ವರಕ್ಕೆ ವೆರಿ ವೆರಿ ಸೇಫ್, ಬಟ್ ಕೆಲವೆಲ್ಲ ಹಂಗಲ್ಲ. ಆದ್ದರಿಂದ ದಯವಿಟ್ಟು ಅಕ್ರಾಸ್ the counter ಅವ್ರು ಕೊಡೋಂಗಿಲ್ಲ, ಇವ್ರು ಇಸ್ಕೊಳ್ಳೋಂಗಿಲ್ಲ. Self medication is very very dangerous.
Yes, ಇತ್ತೀಚಿನ ದಿನಗಳೇ ಎಲ್ಲರೂ ಅಲ್ಲ, ಕೆಲವರು ಯೂಟ್ಯೂಬ್ಗಳನ್ನು ನೋಡಿ ಮೆಡಿಷನನ್ನು ಕೊಡ್ತಾರೆ ಮಕ್ಕಳಿಗೆ, ತಾವು ಕೂಡ ತಗೊಳ್ತಾರೆ, ಎಲ್ಲರಲ್ಲ ಕೆಲವರು. ಒಂದು ರೀತಿಯಾಗಿ ಆನ್ಲೈನಲ್ಲೂ ಕೂಡ ಈಗ ಮೆಡಿಷನ್ ಸಿಗುವಂತಹ ನಿಟ್ಟಿನಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡಿ ಮೆಡಿಷನ್ ತಗೊಳ್ಳುವಂಥ ಸಂಖ್ಯೆನೂ ಕೂಡ ಹೆಚ್ಚಾಗಿರುವಂಥದ್ದು. ಇದು ಎಲ್ಲ ಒಂದು ಕಡೆ ಮಾರಕ ಆಗುತ್ತೆ ಸರ್.
ನಾನು ಜನಸಾಮಾನ್ಯರಲ್ಲಿ ನೀವು I A S officer ಆಗಿರಿ, I P S officer ಆಗಿರಿ, ಇವತ್ತು ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಇಂಟರ್ನೆಟ್ ಆ್ಯಂಡ್ ಗೂಗಲ್ನಲ್ಲಿ ಸಿಗುತ್ತೆ, ನೋ ಡೌಟ್. ಬಟ್ ನಿಮಗೆ ಇಂಟರ್ಪ್ರಿಟೇಷನ್ ಮಾಡೋಕ್ಕಾಗಲ್ಲ. ಆ ಸಮಯದಲ್ಲಿ ನಾನೊಬ್ಬ ಸೀನಿಯರ್ ಡಾಕ್ಟ್ರಾಗಿ ನಿಮಗೆ ಹೇಳ್ತೀನಿ, ನಮ್ಮ ಬಾಯಿಯಿಂದ ಬಂದರೆ, ನಮ್ಮ ಪೆನ್ನಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಇದನ್ನು ನೆನಪಿಡಬೇಕು ನೀವು. ನಿಮಗೆ ಇನ್ಫಾರ್ಮೇಷನ್ ಇದೆ, ಬಟ್ ಇಂಟರ್ಪ್ರಿಟೇಷನ್ ಅಂದರೆ ಯಾವಾಗ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಊಟಕ್ಕೆ ಮೊದಲು ಕೊಡಬೇಕಾ, ಊಟ ಆದಮೇಲೆ ಅದರೊಳಗೆ ಇನ್ಫಾರ್ಮೇಷನ್ ಇದ್ದರೂ ಕೂಡ ಕೆಲವು ಮಾಡಿಫಿಕೇಷನ್ಸ್ ಇರ್ತವೆ.
ಎಷ್ಟು ಪ್ರಮಾಣದಲ್ಲಿ?
ಅದಕ್ಕೇನೆ ಭಾಳ ಪ್ರಿಸ್ಕ್ರಿಪ್ಷನಲ್ಲಿ medicine as per the prescription of the dose ಬರೆಯಲ್ಲ ಅವರು. ಆ್ಯಸ್ ಪರ್ the ಆ ವಿಧಾನನೂ ಅಷ್ಟೇ, ಡೋಸು ಅಷ್ಟೇ, as per the instruction of the doctor ಅಂತ ಬರೀತಾರೆ.
ಅಲ್ಲ, ತೆಗೆದುಕೊಳ್ಳುವಂಥ ವಿಧಾನ.
ಅದಕ್ಕೆ doctor is a doctor. ದಯವಿಟ್ಟು ನೀವುಗಳು ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ, ಬೇರೆ ಬೇರೆ ಸಿಸ್ಟಮ್ನವರು ಅಲೋಪತಿ ಮೆಡಿಸನ್ನ ಆಯುರ್ವೇದ ಡಾಕ್ಟ್ರು ಬರೀತಾರೆ, ಹೋಮಿಯೋಪತಿಯವ್ರು ಬರೀತಾರೆ, ಅವ್ರ ಡ್ರಗ್ಸ್ನ ಅಲೋಪತಿಯವ್ರು ಕೊಡ್ತಾರೆ. ಇವೆಲ್ಲವೂ ತಪ್ಪು. Legally they are not permitted. ಎಲ್ಲೋ ಒಂದು ಕಡೆ ಇಂಟಿಗ್ರೇಟೆಡ್ ಕೋರ್ಸ್ ಅಂತ ಬಂದು ಇವಾಗ ಅವರು ಒಂದು ಎರಡು ವರ್ಷ ಅಥವಾ ಎರಡು ತಿಂಗಳು ಟ್ರೈನಿಂಗ್ ಮಾಡಿಕೊಂಡು ನಮ್ಮ ಡ್ರಗ್ಸ್ನ ಕೊಡ್ಬೋದು. ಬಟ್ ಎಲ್ಲೋ ಒಂದು ಕಡೆ ಈ ರೀತಿಯ ತೊಂದರೆಗಳಾದಾಗೆ ಸಮಾಜ ಎಚ್ಚರಗೊಳ್ಳಬೇಕು. ಸೊ ಆ ಪರ್ಟಿಕ್ಯುಲರ್ ಸ್ಪೆಷಾಲಿಟಿಯವರೇ ಆ ಪರ್ಟಿಕ್ಯುಲರ್ ಡ್ರಗ್ಸ್ನ ಕೊಡೋದು ಒಳ್ಳೆಯದು. ಎಲ್ಲೋ ಸರ್ಕಾರ ಒಂದು ರೀತಿಯ ರೂಲ್ಸ್ ತಂದು ಬಡಬಗ್ಗರಿಗೆ ಹೆಲ್ಪ್ ಆಗಬೇಕು ಅಂದರೆ ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಕ್ಕಳ ಡಾಕ್ಟ್ರ್ ಇರಲ್ಲ. ಹಂಗಾಗಿ ದಯವಿಟ್ಟು ಎಲ್ಲೋ ಒಂದು ಕಡೆ ಮಕ್ಕಳಿಗೆ particularly it is a veterinary practice ಇದ್ದಂಗೆ ಮಗು ಮಾತಾಡಲಿಕ್ಕಾಗಲ್ಲ. ದಯವಿಟ್ಟು ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪಿ ಎಚ್ ಸಿ ಎಲ್ಲ ಕಡೆ ಒಬ್ಬ ಮಕ್ಕಳ ಡಾಕ್ಟ್ರು ಕಂಪಲ್ಸರಿ, ಆ್ಯಂಡ್ ಮಕ್ಕಳ ಡಾಕ್ಟ್ರು ಪ್ರೈವೇಟ್ನೊಳಗೆ ಅಥವಾ ಎಲ್ಲ ಡಾಕ್ಟ್ರುಗಳದ್ದು ಎಕ್ಸೂಬರೆಂಟ್ ಕನ್ಸಲ್ಟೇಷನ್ ಚಾರ್ಜ್ ಇರಬಾರ್ದು. ಜನಸಾಮಾನ್ಯರಿಗೆ ಎಟುಕುವ ರೀತಿಯಲ್ಲಿ ಅವ್ರ ಕನ್ಸಲ್ಟೇಷನ್ ಇರಬೇಕು.
ಎಸ್, ಧನ್ಯವಾದಗಳು sir, thank you.
Thank you.
ಇದಿಷ್ಟು ಡಾಕ್ಟರ್ ಅಂಜನಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.